ಈ ನಮ್ಮ ದೇಹದಲ್ಲಿರುವಂತ ಅಂಗಾಂಗಗಳು ಯಾವ ಕೆಟ್ಟದಲ್ಲ. ಕೆಲವು ಏನ್ ಮಾಡ್ಬಿಡ್ತಾರೆ, ಈಗ ದುಡ್ಡು ಕೊಡೋದಾಯ್ತು, ಏನಾದ್ರೂ ಒಂದು ಪ್ರಸಾದ ತಗೊಳ್ಳೋದಾಯ್ತು, ಎಡಗೈಯಿಂದ ಕೊಟ್ಟಾಗ ಅಥವಾ ಎಡಗೈಯಿಂದ ತೆಗೆದುಕೊಂಡಾಗ, ಏ ಬಲಗೈಲೇ ಕೊಡು, ಬಲಗೈಲೇ ತಗೋ ಅಂದ. ನೋಡ್ರಿ, ಇದು ಎಡಗೈ, ಈ ಬಲಗೈ, ಇವೆರಡು ನಮ್ಮವೇ. ಇವೆರಡು ನಮ್ಮ ಇದ್ರೂ ನಮ್ಮದಕ್ಕೆ ನಾವ ಅಸಹ್ಯ ಪಡ್ತೀವಿ. ಹಂಗ ಈ ಸಮಾಜದೊಳಗುನು ನಮ್ಮವರೇ ನಮಗೆ ಹೀಯಾಳಿಸೋದಾಗ್ಲಿ, ಟೀಕೆ ಮಾಡೋದಾಗ್ಲಿ, ಅಸಹ್ಯ ಪಡೋದಾಗ್ಲಿ, ಮತ್ತು ಅವ್ರು ಏನಾರು ಒಂದು ಸಾಧನೆ ಮಾಡಿದ್ರಂದ್ರೆ ಅದನ್ನ ಸಹಿಸುವುದಾಗ್ಲಿ.
ಬರೀ ಕೆಟ್ಟದ್ದು ಯೋಚನೆ ಮಾಡ್ತಾರೆ ವಿನಃ ಒಳ್ಳೇದು ಯಾವಾಗಲೂ ಮಾಡೋದಿಲ್ಲ.
ಹಂಗ ಈಗೇನು ಎಡಗೈ ಕೆಟ್ಟದು ಅಂತ ಅಂತೀವಲ್ಲ ನಾವು, ಫಸ್ಟ್ ನಮ್ಮ ಬೆಳಿಗ್ಗೆ ಎದ್ದ ತಕ್ಷಣ ಬೆಳಗಿನ ಕಾರ್ಯಕ್ರಮ ಪ್ರಾರಂಭ ಆಗುವುದೇ ಎಡಗೈಯಿಂದನೇ. ಅದು ಫಸ್ಟ್ ಅರ್ಥ ಮಾಡ್ಕೊಳ್ರಿ. ಎಡಗೈಯಿಂದನೇ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ, ಆಮೇಲೆ ಬಲಗೈ ಬರ್ತದೆ. ಹೌದಾ? ಈಗ ಎಡಗಾಲ ಹೇಳ್ತೀರಿ, ಮತ್ ಎಡಗಾಲ ಈಗ ಹೊಸದಾಗಿ ಸೊಸೆ ಮನೆಗೆ ಕರ್ಕೊಂಡ್ ಬಂದಾಗ ಏ ಬಲಗಾಲಿಟ್ಟು ಒಳಗ್ ಬಾರವಾ ಅಂತೀವಿ. ಮತ್ತ ಮನ್ಯಾಗ ಹಿರಿಯರ್ ಹೇಳ್ದಂಗ ಹೊಸದಾಗಿ ಬಂದಂತ ಸೊಸಿ ಕೇಳ್ಬೇಕಾಕೈತಿ. ವರ್ಷದ ಮೇಲೆ ಒಂದು ಡಬ್ಬಿಯಲ್ಲೋ, ಒಂದು ಚರ್ಗಿಯಲ್ಲೋ, ಒಂದು ಸೇರ್ನಲ್ಲೋ ಅಕ್ಕಿ ಮತ್ತು ಅದ್ರ ಮೇಲೆ ಬೆಲ್ಲ ಇಟ್ಟು ಪದ್ಧತಿ ಪ್ರಕಾರ ಇಟ್ಟಿರ್ತಾರ. ಬಲಗಾಲಿ ಅದನ್ನ ಒದ್ಕಿಸಿ ಒಳಗ್ ಬಾ ಅಂತಾರ. ನೋಡ್ರಿ ಇಲ್ಲಿ ಎಷ್ಟು ಮಜಬೂತ್ ಐತಿ ನೋಡ್ರು. ಬಲಗಾಲ ಅದ್ರ ಮೇಲೆ ಒದ್ ಬಾತ ಅನ್ಕೂಡ್ಲೇನ ಅಕ್ಕಿ ಪಟ್ನ ಬಲಗಾಲ ಹಿಂಗ ಒದ್ದು ಬಿಡ್ತಾರ. ಅಕ್ಕಿ ಬೆಲ್ಲ ಎಲ್ಲ ಮನ್ಯಾಗ ಬೀಳ್ತಾವ. ಇನ್ನು ಒಳಗ ಅಕ್ಕಿ ಕಾಲ್ ಇಡ್ಬೇಕಲ್ಲ, ಈಕಿ ಬಲಗಾಲ ಒಳಗ ಹೊಲಸಲ್ ಒಳಗ್ ಕಾಲ್ ಇಟ್ಟಳಾಗ ಇಟ್ಟಳ ಅಂದ್ರ ಆ ಎಡಗಾಲ ಹೇಳಿಲ್ಲ ಅಂದ್ರ, ಏ ನಿನ್ನೆ ಕರ್ನಾರ ಅವ್ರು ಮೊದಲು ನೀನೇ ಇಡ್ಬೇಕಂತ ನೀನೇ ಹೋಗಂತೇಳಿ ಬಲಗಾಲ ಕಾಲ್ ಏರ್ಲಾರ್ದಾಗ ಕೂತಂದ್ರ ಮುಂದಕ್ಕೆ ಹೋಗ್ತೀರ? ಅದು ಎಡಗಾಲ ಶಟ್ಕೊಂಡ್ ಕಿಶನ್ ಆಯ್ತು, ನೀನ್ ಪಡಿನ ಹೋಗಂತೇಳಿ ಹಂಗ ನಿಂತಂದ್ರ ನೀವ್ ಹೆಂಗ್ ಹೋಗ್ತೀರಿ? ಹೋಗಾಕತ್ತೇನ್? ಸಾಧ್ಯನೇ ಇಲ್ಲ. ಅದಕ್ಕ ಯಾವುದೇ ಆಗಲಿ, ಇದು ಕೆಟ್ಟದ್ದು, ಇದು ದರಿದ್ರತನ, ಇದು ಅಸಹ್ಯತನ ಅನ್ನಕ ಹೋಗ್ಬೇಡ್ರಿ. ಈಗ ಚಪ್ಪಾಳೆ, ಈ ಎಡಗೈ ಮತ್ತು ಬಲಗೈ ಇಬ್ಬರು ಕೂಡ ಮಾತ್ರ ಧ್ವನಿ ಹೊರಗೆ ಬರ್ತೈತಿ, ಚಪ್ಪಾಳೆ ಧ್ವನಿ ಹೊರಗೆ ಬರ್ತೈತಿ, ಸ್ಪರ್ಶ ಆಗ್ತೈತಿ. ಅಂದ್ರೆ ಚಪ್ಪಾಳೆ ತಟ್ಟುವಾಗೂ ಎಡಗೈ ಬೇಕು. ಬೆಳಗಿನ ಜಾವ ನಿಮ್ಮನ್ನು ಸ್ವಚ್ಛಗೊಳಿಸಕ ಎಡಗೈ ಬೇಕು. ನಿಮ್ಮ ಕಷ್ಟ ಕೆಲಸ ಏನೋ ಒಂದು ಕೆಲಸ ಮಾಡೋ ಟೈಮ್ದಾಗ ನಿಮ್ಮ ಸಹಾಯಕ್ಕಾಗಿ ಎಡಗೈ ಬೇಕು. ಹ್ಮ್ ಆದ್ರೆ ಹಣ ತಗೊಳ್ಳುವಾಗ, ಹಣ ಕೊಡುವಾಗ, ತಿನ್ನುವಾಗ ಇಂಥ ಕೆಲ್ಸಕ್ಕ ಎಡಗೈ ಬೇಡನ್ರಿ. ಅದಕ್ಕ ಬಸವನವರು ಲಿಂಗ ಬಲಗೈಯ ಕೊಟ್ಟಿಲ್ಲ, ಲಿಂಗ ಎಡಗೈಯಾಗ ಕೊಟ್ರ. ವಿಶ್ವಜ್ಯೋತಿ ಬಸವಣ್ಣವರು ಎಡಗೈಯಾಗ ಲಿಂಗ ಕೊಟ್ಟ ಕಿಸಿಂದ ಬಲಗೈಲೇ ಅದಕ್ಕ ಪೂಜೆ ಪುನಸ್ಕಾರ ಮಾಡಕ್ ಹೇಳ್ಯಾರ. ಅಂದ್ರೆ ಎಡಗೈನು ಶ್ರೇಷ್ಠವಾಗಿದ್ದಾಯ್ತಲ್ಲ. ಹಂಗ ನಮ್ಮ ಸಮಾಜದಲ್ಲಿ ಸಹ ಕೆಲವೊಂದಿಷ್ಟು ಜನಗಳು ನೀನು ಆ ಜಾತಿ ಈ ಜಾತಿ, ನೀನು ಅಲ್ಲಿರು ಇಲ್ಲಿರು, ದಯವಿಟ್ಟು ಅನ್ನಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅವರು ಹೊಲದಾಗ ಮಳೆ ಬಿಸಿಲು ಚಳಿ ಇವು ಯಾವುದನ್ನು ಲೆಕ್ಕಿಸದೆ ದುಡಿದು ಬಿತ್ತಿ ಬೆಳೆದು ಕಾಳ ಕಡೆ ನಿಮ್ಮ ಮನೆಗೆ ತಂದು ಹಾಕಿದಾಗ ನೀವು ಕುಂತು ಆರಾಮ್ ತಿಂತೀರಲ್ಲ, ಅವರ ಪ್ರತಿಫಲನೆ ನೀವನ್ನ ತಿನ್ನೋದು.
ಆ ಬಡ ಜನ ಅಂತ ಏನು ಹೇಳಿ ನೀವು ಕೀಳಾಗಿ ಅವ್ರನ್ನ ಕಾಣ್ತಿರಲ್ಲ, ಅವ್ರು ದುಡ್ದಾಗ ಮಾತ್ರ ನಿಮ್ಮ ಹೊಟ್ಟೆ ತುಂಬೋದು. ನಮ್ಮ ದೇಹದಲ್ಲಿರುವಂಥ ಯಾವುದೇ ಅಂಗಗಳು ಕೆಟ್ಟದ್ದಲ್ಲ, ಮೂಢನಂಬಿಕೆ ಸಂಬಂಧಪಟ್ಟಿದ್ದಲ್ಲ. ಮತ್ತು ಯಾವ ಮನುಷ್ಯನು ಕೀಳಲ್ಲ, ಯಾವ ಮನುಷ್ಯನು ಮೇಲಲ್ಲ. ಎಲ್ಲರೂ ಸಮಾನಾಗಿ ಹೊಂದಾಣಿಕೆಯಿಂದ ಕೂಡಿ ಬಾಳಿದರೆ ಇಡೀ ನಮ್ಮ ದೇಶವೇ ಸ್ವರ್ಗ ಸುಖ ಅಂತ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ಏನಾದರೂ ಇದರಲ್ಲಿ ತಪ್ಪಾಗಿತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ಜೈ ಭೀಮ್.